Hello friends, welcome to Kusuma's vlogs. ಇವತ್ತು ನಾನು ನಿಮ್ಗೆ ಆಹಾರಂ ಅಂತಂದು ಹೇಳಿ ಹಳ್ಳಿ ಶೈಲಿಯಲ್ಲಿರುವ ಹೋಟೆಲಿಗೆ ಕರ್ಕೊಂಡು ಹೊಂಟೀನಿ. ಅದೆಲ್ಲೈತೆ ನೋಡೋಣ ಬನ್ನಿ. ಇದು ಎಂಟ್ರೆನ್ಸ್. ಇದು ಹಳ್ಳಿ ಒಳಗೆ ಯಾವ ರೀತಿ ಇರ್ತೈತಲ್ಲ ಅದೇ ರೀತಿನ ಮಾಡ್ಯಾರ. ಆಹಾರಂ ಅಂತಂದು ಹೇಳಿದ್ರ ಹೆಸರು. ಇದು ಯಾವ ಊರಾಗ ಐತೆ ಅಂತೇಳಿ ನೆಕ್ಸ್ಟ್ ಆಮೇಲೆ ಲಾಸ್ಟ್ ಎಂಡ್ ವಿಡಿಯೋ ಎಂಡಿಗೆ ಹೇಳ್ತೀನಿ ನಾನು. ಇದೆಲ್ಲ ಎಂಟ್ರೆನ್ಸ್. ವಾವ್, ನೋಡ್ರಿ ಹಳ್ಳಿ ಒಳಗೆ ಹೆಂಗೆ ಕಟ್ಟಿ ಒಳಗೆ ಕೂಡ್ತಾರಲ್ಲ ಅದೇ ರೀತಿ ಐತಿ ಇಲ್ಲಿನೂ. ನೋಡ್ರಿ, ಇದಕ್ಕೆ ಏನೋ ಜಾಸ್ತಿ ಖರ್ಚು ಮಾಡಿಲ್ಲ ಇವರು. ಒಂದು ಹಳೆ ಮನೆ ತೊಗೊಂಡು ಹಳೆ ಮನೆ ಒಳಗನ ಆಹಾರಂ ಅಂತಂದು ಹೇಳಿ ಒಂದು ಹೋಟೆಲ್ ತೆಗ್ದಾರ. ಮನೆ ಹಿಂದೆ ಹಿತ್ತಲ್ದಾಗ ಈ ರೀತಿ ಚಕ್ಡಿ, ನೀವು ಹಳ್ಳಿ ಹಳ್ಳಿ ಒಳಗೆ ನೋಡಿದ್ರೆ ಹೆಂಗೆ ಅನಿಸ್ತೈತಲ್ಲ ಅದೇ ರೀತಿ ಮಾಡ್ಯಾರ. ಹಿಂದೂ ಎಲ್ಲ ಸಪ್ಲೈ ಮಾಡ್ತಾರೆ.
ರುಚಿಯಾದ ಹಾಗೂ ಸವಿಯಾದ ಊಟಕ್ಕೆ ಹೋಗೋಣ ಬನ್ನಿ. ಉಪ್ಪು, ಉಪ್ಪಿನಕಾಯಿ, ಚಟ್ನಿ, ಕೊಬ್ಬರಿ ಚಟ್ನಿ ಅದು, ಗಜ್ಜರಿ ಉಸುಳಿ, ಕೋಸಂಬರಿ ಅಂತ ಹೇಳ್ಬೋದು. ಇದು ಕೋಸಂಬರಿ ಕಡಲೆಕಾಳಿಂದು. ಈ ಬಾಜಿ ಇದೆ ಅಲ್ಲ, ವಂಡರ್ಫುಲ್, ಅಮೇಜಿಂಗ್. ಒಮ್ಮೆ ತಿಂದರೆ ಹತ್ತು ಸಾರಿ ತಿನ್ಬೇಕು ಅನಿಸ್ತದೆ. ಇಲ್ಲಿ ಪುರಿ ಅನ್ಲಿಮಿಟೆಡ್ ಇದೆ, ನೀವು ಎಷ್ಟಾದರೂ ತಿನ್ಬೋದು. ಚಪಾತಿನೂ ಕೊಡ್ತಾರೆ, ಅದನ್ನು ತಿನ್ಬೋದು. ಎರಡರಲ್ಲಿ ಒಂದು, ಎರಡೂ ಅಲ್ಲ. ಅವ್ರ ಕ್ಲೀನ್ನೆಸ್ ನೋಡಿ, ಕೈ ಗ್ಲೌಸ್ ಹಾಕ್ಕೊಂಡಿದ್ದಾರೆ. ಇದು ರೈಸು, ಪುಳಿಯೋಗರೆ ರೈಸು, ಕಲರ್ ರೈಸ್ ಅಂತ ಹೇಳ್ಬೋದು. ವಿಶೇಷವಾಗಿ ಇದು ನೋಡಿರಿ, ಪೈನಾಪಲ್ ಚಟ್ನಿ, ಅಮೇಝಿಂಗ್ ಟೇಸ್ಟ್. ಚಪಾತಿ ಇದು ಊಟ, ಇದು ಕೂಡ ಅನ್ಲಿಮಿಟೆಡ್ ಇದೆ. ಇದು ಮಂಡಿಗೆ, ಇದರಲ್ಲಿ ತುಪ್ಪ ಮತ್ತು ಹಾಲು, ಸಕ್ಕರೆ ಎಲ್ಲವನ್ನು ಕೊಡ್ತಾರೆ, ಸವಿಬೋದು. ಇದು ಮಾತ್ರ ಲಿಮಿಟೆಡ್ ಇದೆ. ಒಂದು ವಿಶೇಷವಾಗಿ ಪಾನ್ ಕೊಡ್ತಾರೆ, ಪಾಯಸ, ವಾವ್, ತುಪ್ಪ ಹಾಕಿದ್ರು ನೋಡಿ. ಬಟರ್ ಮಿಲ್ಕ್ ಕೂಡ ಅನ್ಲಿಮಿಟೆಡ್ ಇದೆ. ಇಲ್ಲಿ ಎರಡು ಥರ ಊಟ ಇದೆ. ಒಂದು ಟೂ ಫಿಫ್ಟಿಗೆ ಫುಲ್ ಮೀಲ್ ಇದೆ, ಒಂದು ತ್ರೀ ಫಿಫ್ಟಿಗೆ ವಡ ನೋಡಿ, ಅದು ಕೂಡ ಅನ್ಲಿಮಿಟೆಡು. ನಾಲ್ಕು ಥರದ ರೈಸ್ ಹಾಕ್ತಾರೆ, ಅಂದರೆ ಕಲರ್ ರೈಸ್ ಇರೋಂಗಿಲ್ಲ, ವೈಟ್ ಇದೆ. ನಾಲ್ಕು ಥರದ ತಂಬುಳಿ ನೋಡಿದೆ, ಡಿವೈಡ್ ಮಾಡ್ತಾರೆ ರೈಸನ್ನು. ಇದು ಸಾಸಿವೆ ಸಾಂಬಾರು ವಿಶೇಷವಾಗಿ, ವಾವ್. ಇದು ರಸಮ್ಮು. ಇದು ಇನ್ನೊಂದು ಹಾಕ್ತಾರಲ್ಲ ಕ್ಯಾಶುವಲ್ ಸಾಂಬಾರು, ಇದು ಕೂಡ ನಾಲ್ಕು ಥರ ಟೇಸ್ಟ್ ಮಾಡಿದರೆ ಒಂದು ಡಿಫ್ರೆಂಟ್ ಟೇಸ್ಟ್ ಇದೆ, ಒಂದು ಫುಲ್ ಮೀಲ್ ಅನುಭವ ಬರ್ತದೆ. ಈ ಹೋಟೆಲ್ ಲೊಕೇಶನ್ ಇರೋದು ಹುಬ್ಳಿ ದೇಶಪಾಂಡೆ ನಗರ. ಒಂದು ನಿಮಗೆ ಲೊಕೇಶನ್ ಹೇಳ್ಬೇಕಂದ್ರೆ ಎಕ್ಸಾಕ್ಟ್ ವಿವೇಕಾನಂದ ಹಾಸ್ಪಿಟ್ಲ್ ಅಪೋಸಿಟ್. ಇಲ್ಲಿ ಎರಡು ಥರದ ಫುಡ್ ಇದೆ. ಒಂದು ಎರಡುನೂರ ಐವತ್ತು ರೂಪಾಯಿ ಫುಲ್ ಮೀಲು, ಒಂದು ಮುನ್ನೂರ ಮೂವತ್ತು ರೂಪಾಯಿ ಸ್ಪೆಷಲ್ ಮೀಲು. ಎರಡೂ ಕೂಡ ಹೊಟ್ಟೆ ತುಂಬ ಸಿಗ್ತದೆ. ಒಮ್ಮೆ ಟ್ರೈ.